ಅವಮಾನಗಳೇ ಅವ್ರಿಗೆ ಈ ಥರ ಇವತ್ತು ಅವ್ರನ್ನ ಸ್ಟ್ರಾಂಗ್ ಮಾಡಿ ಇವತ್ತು ಎಲ್ಲ ಒಂದು ಸಿಟ್ಟು, ಆ ಸೇಡು, ನಾನು ಆವತ್ತೆಲ್ಲ ಅವಮಾನ ಅನುಭವಿಸ್ತೀನಿ ಅಂತ.
ಹೌದು, ಅಲ್ಲಲ್ಲ, ಇರ್ಬೋದು ಇರ್ಬೋದು, ಎಲ್ಲೋ ಒಂದು ಇದು ಬಟ್ ಈ ಮಟ್ಟದ ಆ ಹುಡುಗನಿಗೆ ಈತ ಒಂದು ಫೋನ್ ಹೊಡೆದಿದ್ರೆ, ಅಲ್ಲಿ ಚಿತ್ರದುರ್ಗ ಪೊಲೀಸರವರಿಗೆ ಒಂದು ಫೋನ್ ಹೊಡೆದಿದ್ರೆ ಉಳಿದದೆಲ್ಲ ಅವರು ನೋಡ್ಕೊಳ್ತಾರೆ, ನೀ ದೊಡ್ಡ ವ್ಯಕ್ತಿ ಆಗ್ತಿದ್ದಿ. ಆಮೇಲೆ ಈ ಡೆವಿಲ್ ಇದೆಯಲ್ಲ, ಡೆವಿಲ್ ಅದು 100% ಹಿಟ್ ಸಿನಿಮಾ, ಅದರಲ್ಲೇನು ಅನುಮಾನನೇ ಇಲ್ಲ. ಯಾಕಂದರೆ ಟ್ರೈಲರ್ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಸಿನಿಮಾ ಯಾವ ಮಟ್ಟದಲ್ಲಿದೆ ಅಂತ. ಮಿಲನ ಹುಡುಗ ಇದ್ದಾನಲ್ಲ ಪ್ರಕಾಶ್, ಅವ್ನು ಸಾಮಾನ್ಯನಲ್ಲ. ದರ್ಶನ್ ಕಾಲ್ ಶೀಟ್ ಸಿಕ್ಕದ ಕೂಡಲೇ ಎಷ್ಟೇ ದುಡ್ಡು ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಅಂತೇಳಿ 22 ಕೋಟಿ, 22 ಕೋಟಿನ ಎಷ್ಟೋ ಖರ್ಚು ಮಾಡಿಕೊಂಡು ಕಾಲ್ ಶೀಟ್ ಪಡ್ಕೊಂಡು ಸಿನಿಮಾ ಮಾಡಿದ್ದಾನೆ. ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದಾನೆ. ಹಿಟ್ಟಾಗೋದ್ರಲ್ಲಿ ಯಾವ ಅನುಮಾನ ಇಲ್ಲ. ಮತ್ತು ಯಾಕೆ ಇವನು ಇದಕ್ಕೆ ಹೋದ? ಅವತ್ತು ಅಷ್ಟೇ ಹೆಂಡ್ತಿಗೆ ಹೊಡೆದ್ಬಿಟ್ಟು ಜೈಲಿನಲ್ಲಿದ್ದು ಹೊರಗೆ ಜೈಲಿನಲ್ಲಿದ್ದಾಗಲೇ ಸಾರಥಿ ಸಿನಿಮಾ ರಿಲೀಸ್ ಆದ್ದು. ಏನು ಕನ್ಸು ಕಂಡಿದ್ನ ಸಾರಥಿ ಈ ಸೂಪರ್ ಡೂಪರ್ ಹಿಟ್ಟಾಗುತ್ತೆ ಅಂತೇಳಿ? ಕನ್ಸು ಕಂಡಿಲ್ಲ. ಜೈಲಿನಲ್ಲಿದ್ದ ಅನುಭವನ ಅದು ನನ್ನ ಹತ್ರ ಹಂಚಿಕೊಂಡಿದ್ದಾನೆ. ಜೈಲಿನಲ್ಲಿರುವಾಗ ಏನೇನಾಯ್ತಣ್ಣ ಅಂತೇಳಿ. ಏನಿಲ್ಲ, ಒಂದು ಗೋಡೆ, ಆ ದೊಡ್ಡ ಗೋಡೆ ಬಿಟ್ಟರೆ ಬೇರೆಲ್ಲ ನಾವು ಹೊರಗೆ ಏನಿದ್ದೀವೋ ಅದೇ ಥರ ಒಳಗಿದ್ದೀವಿ ಅಂತ ಅಷ್ಟೇ ಮಾತ್ರ.
ಅಷ್ಟೇ.
ಎಲ್ಲ ಸ್ನೇಹಿತರಿದ್ದಾರೆ, ಅಭಿಮಾನಿಗಳಿದ್ದಾರೆ.
ಟಿವಿ.
ಟಾಯ್ಲೆಟ್ ಸರಿ ಇಲ್ಲದಿರ್ಬೋದು, ಗಲೀಜು ಇರ್ಬೋದು ಅಲ್ಲಿ. ಉಳಿದಂತೆ ನಾನು ತುಂಬ ಆರಾಮಾಗಿದ್ದೆ ಅಂತೇಳಿ ಅಂತ ಹೇಳಿದ್ದು. ಅದರ ನೆಕ್ಸ್ಟ್ ಡೇ ಇದು ರಿಲೀಸ್, ಸಾರಥಿ ರಿಲೀಸ್ ಆಗುವಾಗ ಟೆನ್ಷನ್ ಆಯಿತು ಅವನಿಗೆ, ಹೇಗೆ ತೊಗೊತಾರೆ ಹೀರೋ.
ಜನ ಹೆಂಗ್
ಇಲೆಕ್ಷನ್ನಲ್ಲೂ ಅಷ್ಟೇ, ಒಬ್ಬರು ಜೈಲಿನಲ್ಲಿರ್ತಾರೆ, ಅಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಗೆಲ್ತೇವೆ ಇಲ್ಲ ಅಂತ ಟೆನ್ಷನ್ ಆಗುತ್ತಲ್ಲ, ಸೇಮ್ ಹೀರೋ ದರ್ಶನಿಗೆ ಹಾಗೆ ಆಗೋಯಿತು. ಆಗ ಅವರಿಗೆ ಅಭಯ ಸ್ನೇಹದಲ್ಲಿ ಅವರನ್ನು ಕಾಪಾಡಿದ್ದು ಕಟ್ಟ ಜಗದೀಶ್ ಅಂತ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ಮಗ. ಆತ ಏನೋ ಅನಾಹುತ ಮಾಡಿ ಅಲ್ಲಿ ಹೋಗಿ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಬೆಳೆದಿತ್ತು ಅದರೊಳಗೆ. ಆತ ಹೇಳ್ದ, ಅಣ್ಣ ಯೋಚನೆ ಮಾಡಬೇಡ, ತುಂಬ ಅದ್ಭುತವಾದ ಲೈಫ್ ನಿಮಗೆ ಕಾದಿದೆ ಜೈಲಿನೊಳಗೆ. ಎಂಥ ಎಂಥ ಅದ್ಭುತವಾದ ಲೈಫ್ ಕಾದಿದೆ. ಯಾರೂ ಕೂಡ ಅಷ್ಟೇ ಜೈಲಿನಿಂದ ಬಂದು ಹೊರಗೆ ಹೋದವರು ಸಣ್ಣ ವ್ಯಕ್ತಿಗಳಾಗಿ ಉಳಿದಿಲ್ಲ, ತುಂಬ ದೊಡ್ಡ ಖ್ಯಾತಿ ಬರ್ತದೆ ಅಂತೇಳಿ. ನನ್ನ ಮಗನ ಹಂಗೆ ಆಗಬೇಕಾ?
ಹಂಗೆ ಜಾಸ್ತಿ ಆಯ್ತು.
ಹಾಗೆ ಸಾರಥಿ ಅವರು ಯಾವುದೋ ಮಟ್ಟಕ್ಕೆ ಹೋಯಿತು, ಜನ ನೋಡಿದ್ರು ಮೆಚ್ಚಿದ್ರು, ಅದೆಲ್ಲ ಮುಗೀತದು.
ಅದು ಮರ್ತು ಬಿಟ್ರು ಘಟನೆ ಜೈಲು.
ಮತ್ತೊಬ್ಬಸ್ ನೆನಪಿಸ್ತಾನೆ. ಈಗ ಡೆವಿಲ್ ಕಾಯ್ತಾ ಇದೆ, ಏನಾಗುತ್ತೋ ಅಂತ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.